ನಮಸ್ಕಾರ. ಪಾಕ್ ವಿರುದ್ಧದ ಪಂದ್ಯ ಗೆಲ್ಲಿಸಿಕೊಟ್ಟು ಮ್ಯಾನ್ ಆಫ್ the match ಆಗಿ ಅತ್ತರು Abhishek Sharma. ಬಳಿಕ Haris Rauf ಕುರಿತು ನೀಡಿದರು ಶಾಕಿಂಗ್ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಡೋ ಹಾಗೂ ಪಾಕ್ ನಡುವಿನ ಪಂದ್ಯದ ಮುಕ್ತಾಯದ ಬಳಿಕ ಮ್ಯಾನ್ ಆಫ್ the match ಆಗಿ Abhishek Sharma ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಇಂಡೋ ಹಾಗೂ ಪಾಕ್ ನಡುವಿನ ಪಂದ್ಯ ಅಂದ್ರೇನೆ ಹಾಗೆ ಅಲ್ಲಿ ಕೆಲವೊಂದಿಷ್ಟು ಸ್ಲೆಡ್ಜಿಂಗ್, ವೈಮನಸ್ಸು, ಜಗಳ ಇದ್ದಿದ್ದೇ ಇರುತ್ತೆ. ಇನ್ನು ಏಷ್ಯಾ ಕಪ್ನ ಸೂಪರ್ ಫೋರ್ ಪಂದ್ಯದಲ್ಲಿ ಕೂಡ ನಡೆದಿದ್ದು ಇದೆ. ಹೌದು, ಭಾರತ ಮತ್ತು ಪಾಕ್ ನಡುವಿನ ಏಷ್ಯಾ ಕಪ್ನ ಸೂಪರ್ ಫೋರ್ ಪಂದ್ಯದಲ್ಲಿ Abhishek Sharma ಮತ್ತು ಪಾಕ್ ವೇಗಿಗಳ ನಡುವೆ ಮಾತಿನ ಚಕಮಕಿ ನಡೆದಿದೆ ಸ್ನೇಹಿತರೆ. ಸದ್ಯ ಇದೀಗ ಈ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದ್ದು, ಅಭಿಷೇಕ್ ಶರ್ಮಾರವರನ್ನ ಇದೀಗ Team india ದ ಅಭಿಮಾನಿಗಳು ಕೊಂಡಾಡುತ್ತಿದ್ದಾರೆ ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಾಕ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೊಂದು ರನ್ ಕಲೆ ಹಾಕಿತು. ತಂಡದ ಪರ ಫರ್ಹಾನ್ ಐವತ್ತೆಂಟು ರನ್ಗಳ ಇನ್ನಿಂಗ್ಸ್ ಆಡಿದರು. ಇತ್ತ ದುಬೆ ಎರಡು ವಿಕೆಟ್ ಪಡೆದುಕೊಂಡರು. ಇನ್ನು ಗುರಿಯನ್ನು ಬೆನ್ನಟ್ಟಿದಂತಹ Team india ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ಅದರಲ್ಲಿಯೂ Shubman Gill ಮತ್ತು Abhishek Sharma ಮೊದಲ ವಿಕೆಟ್ಗೆ ಹಂಡ್ರೆಡ್ ರನ್ಗಳ ಪಾರ್ಟ್ನರ್ಶಿಪ್ ಹಂಚಿಕೊಂಡರು. ಇದನ್ನ ಸಹಿಸಿಕೊಳ್ಳಲು ಪಾಕ್ ವೇಗಿಗಳಿಗೆ ಸಾಧ್ಯವಾಗಲಿಲ್ಲ. ಆದಾಗ್ಯೂ Team india ಅಂತಿಮವಾಗಿ ನಿಗದಿತ ಟಾರ್ಗೆಟ್ ಅನ್ನ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು ಸ್ನೇಹಿತರೆ. ತಂಡದ ಪರ ಆರಂಭಿಕ ಆಟಗಾರ Abhishek Sharma ಎಪ್ಪತ್ನಾಲ್ಕು ರನ್ಗಳ ಅದ್ಭುತ ಆಟ ಮತ್ತು Shubman Gill ನಲವತ್ತೇಳು ರನ್ ಬಾರಿಸಿ ಟಾಪ್ ಟು ಸ್ಕೋರರ್ ಎನಿಸಿಕೊಂಡರು. ಈ ಮುಖೇನವಾಗಿ Team india ಈ ಪಂದ್ಯವನ್ನ ಆರು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದುಕೊಂಡಿತು. ಇನ್ನು ಈ ಪಂದ್ಯದಲ್ಲಿ ಎಪ್ಪತ್ನಾಲ್ಕು ರನ್ಗಳ ಅಮೋಘ ಇನ್ನಿಂಗ್ಸ್ ಆಡಿದ Abhishek Sharma ಪಂದ್ಯದ man of the match award ಬಾಚಿಕೊಂಡಿದ್ದಾರೆ ಮತ್ತು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಭಾರತ ಮತ್ತು ಪಾಕ್ ನಡುವಿನ ಪಂದ್ಯ ಅಂದಾಗ ಯಾವಾಗಲೂ ನಮ್ಮಲ್ಲಿ ವಿಶೇಷ ಭಾವನೆ ಇರುತ್ತದೆ ಮತ್ತು ಇಂದಿನ ಪಂದ್ಯದಲ್ಲಿ Haris Rauf ಬೇಕು ಅಂತಲೇ ನಮ್ಮನ್ನ ಟ್ರಿಗರ್ ಮಾಡುತ್ತಿದ್ದರು. ಆದರೂ ನಾವು ಅದನ್ನ ಇಗ್ನೋರ್ ಮಾಡಿದ್ದೆವು. ಅದು ಆರಂಭಿಕ ಹಂತದಲ್ಲಿ. ಮತ್ತು ಬೌನ್ಸರ್ ಬಾಲ್ ಹಾಕಿ ನನ್ನನ್ನ ಟೀಕಿಸಿದರು. ನಾನು ಬ್ಯಾಟ್ನಿಂದಲೇ ಅವರಿಗೆ ಸರಿಯಾದ ಉತ್ತರವನ್ನ ನೀಡಿದ್ದೇನೆ ಮತ್ತು ಇದು ನಿಮ್ಮ ಪಿ ಎಸ್ ಎಲ್ನ ಯಾವುದೋ ಒಂದು ಸಾಮಾನ್ಯ ತಂಡವಲ್ಲ, ಬದಲಾಗಿ ಇದು Team india. ನಾವು ಉತ್ತರಿಸುವುದನ್ನ ಕಲಿತಿದ್ದೇವೆ. ನಾವು ಯಾರಿಗೂ ಹೆದರುವುದಲ್ಲ. ನನಗೆ ಅವರ ಬಾಡಿ ಲ್ಯಾಂಗ್ವೇಜ್ ಇಷ್ಟವಾಗಿರಲಿಲ್ಲ. ಅವರಿಗೆ ರೆಸ್ಪೆಕ್ಟ್ ಕೊಡುವ ಅವಶ್ಯಕತೆಯೂ ಇಲ್ಲ. ಏನೇ ಆದರೂ ಕೂಡ ಇಂದಿನ ಪಂದ್ಯದಲ್ಲಿ ನಾನು ಬ್ಯಾಟಿಂಗ್ನಿಂದಲೇ ಉತ್ತರಿಸುವ ಮೂಲಕ ಪಾಕ್ ತಂಡವನ್ನ ಅಟ್ಟಾಡಿಸಿದ್ದೇನೆ ಎಂದು Abhishek Sharma ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ವೈಯಕ್ತಿಕವಾಗಿ ಇಂದಿನ ಪಂದ್ಯದಲ್ಲಿ ನನ್ನ ಆಟವು ನನ್ನನ್ನು ಖುಷಿಪಡಿಸುತ್ತಿದೆ ಮತ್ತು ಪಾಕ್ ವಿರುದ್ಧ ಈ ರೀತಿ ಆಟವಾಡುವುದು ಯಾವಾಗಲೂ ಖುಷಿ ನೀಡುತ್ತದೆ ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ಅಭಿಷೇಕ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಪಾಕ್ ಆಟಗಾರರ ಈ ದುರ್ವರ್ತನೆ ನನ್ನಿಂದ ಸಹಿಸಲು ಆಗುತ್ತಿರಲಿಲ್ಲ. ಇದೇ ಕಾರಣದಿಂದಾಗಿ ಮೈದಾನದಲ್ಲಿ ಅವರ ವಿರುದ್ಧ ರೇಗಾಡಿದೆ ಎಂದು ಹೇಳುವ ಮೂಲಕ ದೊಡ್ಡ ರಹಸ್ಯವನ್ನ ಬಯಲು ಮಾಡಿದ್ದಾರೆ. ನೋಡಿದಲ್ಲ, ಪಾಕ್ ವಿರುದ್ಧ ಭಾರತ ಗೆದ್ದ ಬಳಿಕ ಮ್ಯಾನ್ ಆಫ್ the match ಆಗಿ ಅಭಿಷೇಕ್ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.